Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ದೇವರಾಜೇಗೌಡ ನಿನ್ನೆ ಸಾಲು ಸಾಲು ಆರೋಪಗಳನ್ನು ಮಾಡಿದರು. ಶ್ರೇಯಸ್ ಪಟೇಲ್ ಎಲ್ಲೋ ಒಂದು ಕಡೆಗೆ ಡ್ರೈವರ್ ಜೊತೆ ಮಾತಾಡಿದ್ರು ಅಂತ ಕೂಡ ಹೇಳಿದರು. ದೇವರಾಜೇಗೌಡ ಮೊದಲು ವಿಚಾರಣೆ ಒಳಪಡಿಸಲಿ. ಹೊಳೆನರಸೀಪುರದಲ್ಲಿ ಶ್ರೇಯಸ್ ಪಟೇಲ್ ಹೇಳಿಕೆ ಕೊಟ್ಟಿದ್ದಾರೆ, ದೇವರಾಜೇಗೌಡರನ್ನ ಮೊದಲು ವಿಚಾರಣೆ ಒಳಪಡಿಸಬೇಕು. ನಾನು ಯಾವುದೇ ಸಂತ್ರಸ್ತೆಯನ್ನು ಭೇಟಿ ಮಾಡಿಲ್ಲ, ಯಾವುದೇ ಡ್ರೈವರನ್ನ ಭೇಟಿ ಮಾಡಿಲ್ಲ. ನಾನು ಯಾರಾದರೂ ಸಂತ್ರಸ್ತೆಯನ್ನು ಭೇಟಿ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂಗೆ ದಾಖಲೆ ಇದ್ದರೆ ದಯವಿಟ್ಟು ಬಿಡುಗಡೆ ಮಾಡಿ. ಇನ್ನು DKಗೆ ಬಿರುದು ಕೊಡುವಂಥ ಯೋಗ್ಯತೆ ದೇವರಾಜೇಗೌಡರಿಗೆ ಇಲ್ಲ ಅಂತ ಕೂಡ ಅವರು ಕಿಡಿಕಾರಿದ್ದಾರೆ. DK Shivakumar ನಮಗೆಲ್ಲ ಮಹಾನ್ ನಾಯಕರು. ಇನ್ನು ನಾವು ನಿಜಕ್ಕೂ ಗೆಲ್ತೀವೋ ವಿನಃ ಆದರೆ ಅಶ್ಲೀಲ ವಿಡಿಯೋಗಳನ್ನ ಇಟ್ಕೊಂಡು ಅಂಥವನ್ನು ಸರ್ಕ್ಯುಲೇಟ್ ಮಾಡಿ ಗೆಲ್ಲುವಂಥ ಅಗತ್ಯ ನಮಗಿಲ್ಲ ಅಂತ ಕೂಡ ಶ್ರೇಯಸ್ ಪಟೇಲ್ ಹೇಳಿದ್ದಾರೆ. ಬನ್ನಿ, ನಮ್ಮ ಹಾಸನ ಪ್ರತಿನಿಧಿ ಮಂಜುನಾಥ್ ಜೊತೆಗೆ ಮಾತಾಡಿದ್ದಾರೆ ಶ್ರೇಯಸ್, ಏನು ಹೇಳಿದ್ರು ನೋಡೋಣ.
ಗೋಷ್ಠಿಯಲ್ಲಿ ದೇವರಾಜೇಗೌಡರು ಒಂದಷ್ಟು ಆಡಿಯೋಗಳನ್ನ ಬಿಟ್ಟಿದ್ದಾರೆ, ಒಂದಷ್ಟು ಸಾಕ್ಷಿಗಳನ್ನ ಬಿಟ್ಟಿದ್ದಾರೆ. ಇದು ಟ್ರೈಲರ್, ಇದು CBI ತನಿಖೆ ಕೊಟ್ಟರೆ ನಾವು ಸಂಪೂರ್ಣ ದಾಖಲೆಗಳನ್ನು ಒದಗಿಸ್ತೀವಿ ಅಂತ ಚಾಲೆಂಜ್ ಮಾಡಿದ್ದಾರೆ.
ಈಗ ತನಿಖೆ ಮಾಡ್ತಾ ಇದ್ದಾರಾ? ಮಾಡಿ ಈಗಲೇ ನಿನ್ನೆನೆ ಬಿಡುಗಡೆ ಮಾಡ್ಬೋದಿತ್ತಲ್ಲ. ಈಗ ನನ್ನ ಮೇಲೆ ಯಾವುದೋ ಸ್ಕೈ ಬರ್ಡ್ ಹೋಟೆಲ್ ಮೇಲೆ ಹೇಳಿದ್ದಾರೆ, ಅಲ್ಲಿ ನಾನೇನಾದ್ರು ಹೋಗಿ ಭೇಟಿ ಮಾಡಿದ್ರೆ ಅದಕ್ಕೆ ಏನಾದ್ರು CCTV footage ಇದ್ರೆ ಬಿಡಲಿ. ಯಾವುದು ಅದೇನೋ ಪೆನ್ಡ್ರೈವ್ ಅದೇನೋ ಅಲ್ಲೆಲ್ಲೋ ಬೆಂಗಳೂರಿಗೆ ಅನ್ಸಿದ್ವಿ, ಅದ್ರ ಬಗ್ಗೆ ಇದ್ರ ಮಾಹಿತಿ ಬಿಡಲಿ. ಇವ್ರು ಇಲ್ಲ ಸಲ್ಲದ ಆರೋಪ ಮಾಡ್ಕೊಂಡು ಒಬ್ಬರ ಮೇಲೆ ವೈಯಕ್ತಿಕವಾಗಿ ತೇಜೋವಧೆ ಮಾಡೋದು, ಅವ್ರ ಹೆಸರಿಗೆ ಕಳಂಕ ಮಸಿ ಬಳುವಂತ ಕೆಲಸ ಮಾಡ್ತಾ ಇದ್ದಾರೆ, ಮಾನ್ಯ ಸರ್ಕಾರದ ವಿಷಯಕ್ಕೆ ಕಳಂಕ ಬರುವಂತ ಕೆಲಸ ಮಾಡ್ತಿದ್ದಾರೆ. ಇದನ್ನೆಲ್ಲ ನಾವು ಖಂಡಿಸ್ತೀವಿ. ಕಾನೂನು ಹೋರಾಟ ನಾನು ಮಾಡ್ತೀನಿ. ವೈಯಕ್ತಿಕವಾಗಿ ನನಗೆ ನಿನ್ನೆಯಿಂದ ಅವ್ರು ಮಾಡಿರುವಂಥ ಆರೋಪಕ್ಕೆ ನನಗೆ ಬೇಸರ ಇಲ್ಲ. ಮಾನನಷ್ಟ ಮೊಕದ್ದಮೆನ ಹೂಡಕ್ಕೆ ನಾನು ಆಗಲೇ ನಮ್ಮ ಎಲ್ಲ ನಮ್ಮ ಅಡ್ವೊಕೇಟ್ಸ್ ಹತ್ರ ನಾನು ಮಾತಾಡಿದ್ದೀನಿ. ತನಿಖೆನ ದಿಕ್ಸಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಈ ದೇವರಾಜೇಗೌಡ ಅವರು. ತನಿಖೆ ಒಂದು ಹಂತದಲ್ಲಿ ಏನೋ ಹೋಗ್ತಾ ಇದೆ, ಒಂದು ನ್ಯಾಯ ಸಿಗ್ತದೆ ಅಂತ ನಾವೆಲ್ಲ ಭರವಸೆ ಇಟ್ಕೊಂಡಿದ್ದೀವಿ ನ್ಯಾಯಾಂಗ ವ್ಯವಸ್ಥೆ ಮೇಲೆ. ಅದನ್ನ ಬಿಟ್ಬಿಟ್ಟು ಇವರು ತನಿಖೆನೇ ದಿಕ್ಸಪ್ಪಿಸುವ ಕೆಲಸ ನಿನ್ನೆ ಮಾಡಿದ್ದಾರೆ. ಹಾಸನ್ ಪ್ರೆಸ್ ಕ್ಲಬ್ ಅಲ್ಲಿ ಇವರೇ ಪ್ರೆಸ್ ಮೀಟ್ ಮಾಡ್ತಾರೆ, ಇವರು NR circle ಅಲ್ಲಿ LED ಪರದೆಯಲ್ಲಿ ಬಿಡ್ತೀನಿ ಅಂತ ಫೋನ್ ತೋರಿಸ್ತಾರೆ, ಫೋನ್ ಇದ್ರೊಳಗೆಲ್ಲ ಇದೆ ಅಂತ ತೋರಿಸ್ತಾರೆ. ಜಿಲ್ಲೆಗೆ ಇದೆಲ್ಲ ಇದೆ ಅಂತ ಗೊತ್ತಾಗಿದ್ದು ಇವ್ರ ಕಡೆಯಿಂದ, ನನಗೂ ಸಹ ಗೊತ್ತಾಗಿದ್ದು ಇವ್ರ ಕಡೆಯಿಂದ. ಹಿಂಗೇನೋ ಒಂದು ಇದೆ, ಪೆನ್ಡ್ರೈವ್ ಇದೆ, ವಿಡಿಯೋ ಇದೆ ಅಂತ ಗೊತ್ತಾಗಿದ್ದು ಇವ್ರ ಕಡೆಯಿಂದ. ಇವರೇ ಇದಕ್ಕೆ ರೂವಾರಿ, ಇಷ್ಟಕ್ಕೆಲ್ಲ ಕಾರಣ ಇವರೇ. ಇವ್ರನ್ನ ಫಸ್ಟ್ ತನಿಖೆಗೆ ಒಳಪಡಿಸಿ ಅಂತ ನಾನು ಆಗ್ರಹಿಸ್ತೀನಿ.
ಸರ್, ಈಗ ಶ್ರೇಯಸ್ ಪಟೇಲ್ ಮತ್ತೆ ನಿಮ್ಮ ಜೊತೆಗಿರ್ತಕ್ಕಂಥ ಪುಟ್ಟರಾಜ್ ಅವರು, ನೀವಿಬ್ರು ಕೂಡ ಸಂತ್ರಸ್ತ ಮಹಿಳೆಯನ್ನ ಆ ಹೋಟೆಲ್ ಭೇಟಿ ಮಾಡ್ತೀರಿ, ಅಲ್ಲಿಂದ ಆಕೆಯನ್ನು ಭೇಟಿ ಮಾಡಿ ಅವರಿಂದ ದೂರು ಕೊಡ್ತೀರಿ, ಮತ್ತೆ ಪೆನ್ಡ್ರೈವ್ ಕೂಡ DK Shivakumar ತಲುಪಿಸಿರಿ ಅಂತಕ್ಕಂಥದ್ದು, ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ದಾಖಲೆ ಕೂಡ ಇದೆ ಅಂತಕ್ಕಂಥ ಸವಾಲನ್ನು ಹಾಕಿರಿ. ಈ ಸವಾಲು ನೀವು ಹೇಗೆ ಸ್ವೀಕಾರ ಮಾಡ್ತೀರಿ?
ಈ ತನಿಖೆ ನಡೀತಾ ಇರದೆ, ಈ ತನಿಖೆ ಇರದೆ ಪಾಪ ಸಂತ್ರಸ್ತರ ಮಹಿಳೆಯರ ಮೇಲೆ ಅವರ ಭಾವನೆ ಜೊತೆ ಆಟ ಆಡ್ತಾ ಇದ್ದಾರೆ. ನ್ಯಾಯ ಕೊಡಿಸ್ಬೇಕಿತ್ತು. ಅದು ಬಿಟ್ಬಿಟ್ಟು ಇವರು ನಮ್ಮ ಮೇಲೆ, ನಮ್ಮ ಪುಟ್ಟರಾಜಣ್ಣ ಅವ್ರ ಮೇಲೆ ಹೇಳ್ತಿದ್ದಾರೆ. ನಾವೆಲ್ಲ ನಮ್ಮ ಚುನಾವಣೆ ಮತ ಕೇಳೋದ್ರಲ್ಲಿ ನಾವು ಬ್ಯುಸಿ ಇದ್ವಿ. ಇದು ಯಾವುದೋ ಒಂದು ಪೆನ್ಡ್ರೈವ್ ಬಿಟ್ಕೊಂಡು ಓಟ್ ಕೇಳಿ ಓಟ್ ತಗೊಳ್ಳೋಂಥ ಪ್ರಮೇಯ ನಮಗಿಲ್ಲ. ಇದನ್ನ ಬಿಟ್ಕೊಂಡು ನಾವು ಗೆಲ್ತೀವಿ, ಇದನ್ನ ಓಟಾಗಿ ಪರಿವರ್ತನೆ ಆಗುತ್ತೆ ಅನ್ನೋದು ಇದೆಲ್ಲ ಶುದು ಸುಳ್ಳು. ಇದೆಲ್ಲ ಅವ್ರು ಕಟ್ಟು ಕತೆ ಮಾಡಿ ಬಣ್ಣ ಕಟ್ಟು ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಇವರೇ ಮಾಡ್ತಿದ್ದಾರೆ. ಇದೆಲ್ಲ ಅಸಂವಿಧಾನಿಕ ಒಂದು ಗೊಜ್ಜೆ ರಾಜಕಾರಣ ಮಾಡ್ತಾರೆ. ಈ ರಾಜಕಾರಣ ನಮಗೂ ಸಹ ನೋವುಂಟಾಗಿದೆ. ಆರೋಪಿ ಎಲ್ಲೋ ತಲೆ ಮರೆಸ್ಕೊಂಡಿದ್ದಾರೆ, ನಡೆದೋಗ್ತದೆ. ಮಹಿಳೆಯರು ಎಲ್ಲ ಅಲ್ಲಲ್ಲ ಅವ್ರವ್ರು ಮನೇಲಿದ್ದಾರೆ, ಅವ್ರ ಮಾನಸಿಕ ಆರೋಗ್ಯ ಏನಾಗಬೇಕು? ಅವ್ರು ಟಿವಿ ಹಾಕಿದ್ರೆ ಅವ್ರ ಕುಟುಂಬದವ್ರ ಏನಾಗಬೇಕು? ಅವ್ರ ಕುಟುಂಬದವ್ರು ಅವ್ರ ಬಗ್ಗೆ ಏನು ಅನ್ಕೊಬೇಕು? ದಿನ ಬೆಳಗಾದ್ರೆ ಇದ್ರ ಬಗ್ಗೆ ನಮಗೆ ಒಂಥರ ಬೇಜಾರಿದೆ.
ಡ್ರೈವ್ ಇಡೀ ಪ್ರಕರಣದ ಸೂತ್ರಧಾರ ಮಹಾನಾಯಕ ಅಂತ ಹೇಳೋ ಮೂಲಕ DCM DK Shivakumar ಮೇಲೆ ನೇರ ಆರೋಪನ ದೇವರಾಜೇಗೌಡರು ಮಾಡಿದ್ದಾರೆ.
ಅವರು DCM ಸಾಹೇಬ್ರು ಇದ್ದಾರಲ್ಲ, ಅವರು ಎಲ್ರಿಗೂ ಮಹಾನಾಯಕರೇ. ಅವರು ಒಂದು ಹೋರಾಟದಲ್ಲೇ ನಮಗೆಲ್ಲ ಒಂದು ಇನ್ಸ್ಪಿರೇಷನ್. ನಾವೆಲ್ಲ ಇವತ್ತು ರಾಜಕೀಯಕ್ಕೆ ಬಂದಿದ್ದೀವಿ ಅಂತೇಳಿ ಅವ್ರ ಇನ್ಸ್ಪಿರೇಷನ್. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು, DK Shivakumar ಸಾಹೇಬ್ರ ಇನ್ಸ್ಪಿರೇಷನ್. ನಾವೆಲ್ಲ ನಾವು ಯುವಕರು ರಾಜಕೀಯಕ್ಕೆ ಬಂದಿವಿ ಅಂತೇಳಿ ಅವರೇನು ಅವ್ರಿಗೆ ಮಹಾನಾಯಕರು ಪಟ್ಟ ಕೊಡೋದೇನು ಬೇಡ. ಅವ್ರು ಈ ಥರ ಚಿಲ್ಲರೆ ರಾಜಕಾರಣ ಮಾಡುವಂಥ ಅವಶ್ಯಕತೆ ನಮ್ಮ ಪಕ್ಷಕ್ಕೂ ಇಲ್ಲ, ನಮಗೂ ಇಲ್ಲ. ನಮ್ಮ DK Shivakumar ಸಾಹೇಬ್ರಿಗೂ ಈ ರೀತಿ ಏನೋ ಪೆನ್ಡ್ರೈವ್ ಬಿಟ್ಕೊಂಡು ಹೆಸರು ತಗೋಬೇಕಂತೇನಿಲ್ಲ. ಅವರು ರಾಷ್ಟ್ರ ಮಟ್ಟಕ್ಕೆ ಬೆಳೆದೋಗಿದ್ದಾರೆ. ಅವ್ರ ಹೋರಾಟದಿಂದನೇ ಅವ್ರು ಇವತ್ತೊಂದು ಬೆಳೆದಿದ್ದಾರೆ. ಅವ್ರು ಎಷ್ಟು ಕಠಿಣ ನೋವುಗಳನ್ನು ಅನುಭವಿಸ್ಕೊಂಡು ಹೋರಾಟದಿಂದ ಇವತ್ತು ಒಂದು ಹಂತಕ್ಕೆ ಬಂದಿದ್ದಾರೆ. ಇವ್ರು ಮಹಾನಾಯಕ ಪಟ್ಟ ಕೊಡುವಂಥ ಅವಶ್ಯಕತೆ ಇಲ್ಲ. ಇವರಾಗಿರ್ಬೋದು, ನಾನಾಗಿರ್ಬೋದು, ವೈಯಕ್ತಿಕವಾಗಿ ಅವ್ರ ಮಟ್ಟಕ್ಕೆ ಮಾತಾಡುವಂಥ ವ್ಯವಸ್ಥೆಗೆ ನಾನು ಬೆಳೆದಿಲ್ಲ, ಅವರು ಸಹ ಬೆಳೆದಿಲ್ಲ. ನಾನು ನನ್ನದು ಸಹ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, ಅವ್ರ ಬಗ್ಗೆ ಮಾತಾಡುವಂಥ ಯಾವೇ ಅರ್ಹತೆ ನನಗಿಲ್ಲ. ಇವ್ರಿಗೆ ಕನಿಷ್ಠ ಅರ್ಹತೆ ಅವ್ರ ಬಗ್ಗೆ ಮಾತಾಡುವಂಥ ಅರ್ಹತೆ ಇವ್ರಿಗಿಲ್ಲ.
ಹೊಳೆನರಸೀಪುರ ಕ್ಷೇತ್ರದ ಶಾಸಕರಾಗಿದ್ದಂಥ ಮಾಜಿ ಸಚಿವ ರೇವಣ್ಣ ಅವರ ಬಂಧನ ಆಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗಿ ನಿಮ್ಮ ಪ್ರತಿಕ್ರಿಯೆ?
ಇದು ಆಗ್ಬಾರ್ದಾಗಿತ್ತು, ಆಗಿದೆ. ಅವರು ಮಾಜಿ ಸಚಿವರಿದ್ರು, ಪ್ರಬುದ್ಧ ರಾಜಕಾರಣಿ ಇದು, ಏನಕ್ಕೆ ಈಗ ಮಾಡ್ಕೊಂಡ್ರು ಅನ್ನೋದು ನಮಗೂ ಸಹ ಬೇಸರ ಇದೆ. ಇದು ಆಗ್ಬಾರ್ದಾಗಿತ್ತು, ಆಗಿದೆ. ನ್ಯಾಯಸಮ್ಮತವಾಗಿ ಒಂದು ತನಿಖೆ ಆಗಲಿ, ಯಾರು ತಪ್ಪಿತಸ್ತಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ನಾನು ಕೇಳ್ಕೊಂತೀನಿ.
ಈ ನೊಂದ ಮಹಿಳೆಯರ ಪರವಾಗಿ ಶ್ರೇಯಸ್ ಪಟೇಲ್ ಅವರು ನಿಲ್ತಾರ?
100ಕ್ಕೆ 100 ನಾವು ನಿಲ್ತೀವಿ. ನಾವೆಲ್ಲರೂ ನಿಲ್ಲಬೇಕಾದಂಥ ಪ್ರಮೇಯ ಇದೆ. ಯಾಕಂತ ಹೇಳಿದ್ರೆ ನಮ್ಮ ನಾಡು, ನಮ್ಮ ಕರ್ನಾಟಕ, ನಮ್ಮ ದೇಶ, ನಮ್ಮ ಜಿಲ್ಲೆ ಅಂತ ಹೇಳಿದ್ರೆ ಮಹಿಳೆಯರಿಗೆ ಅತಿ ಪ್ರಾತಿನಿಧ್ಯ ಕೊಡುವಂತಹ ಒಂದು ನಾಡು ನಮ್ಮದು. ನಾವೆಲ್ಲರೂ ಮಹಿಳೆಯರ ಪರ ನಿಲ್ಲಬೇಕು. ಅವರಿಗೆ ಒಂದು ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ಸರ್ಕಾರ ಮಾಡಬೇಕು, ನಾವೆಲ್ಲ ಮಾಡಬೇಕು. ಕೇಳ್ಕೊಳ್ಳೋದು, ಮನವಿ ಮಾಡೋದು ಒಂದೇ, ನಾನು TV9 ಮುಖಾಂತರ ದಯಮಾಡಿ ನ್ಯಾಯಸಮ್ಮತವಾಗಿ ತೀರ್ಮಾನ ಆಗಲಿ, ಆ ಮಹಿಳೆಯರಿಗೆ ನೋವಾಗಿರೋರಿಗೆ ನ್ಯಾಯ ಸಿಗಲಿ, ಅವರು ಆರೋಪಿಗೆ ಶಿಕ್ಷೆ ಆಗಲಿ ಅನ್ನೋದಷ್ಟೇ ನಮ್ಮ ಎಲ್ಲರ ಭಾವನೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.